ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ಶಿವನು ಅಮರತ್ವದ ರಹಸ್ಯ ತಿಳಿಸಿದ ಪವಿತ್ರ ಸ್ಥಳವಾದ Amarnath ದೇವಾಲಯದ ಬಗ್ಗೆ ನೋಡೋಣ. ಹಾಗೂ ಈ Amarnath ದೇವಾಲಯದ ಹಿಂದೆ ಇರುವ ಇತಿಹಾಸ ಏನು ಅಂತ ನೋಡೋಣ. ಹಾಗೂ ಈ ದೇವಾಲಯದ ಹಿಂದೆ ಇರುವ ಪೌರಾಣಿಕ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇದಕ್ಕಿಂತ ಮೊದಲು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. Shankar ನು ಅನೇಕ ಕಾರಣಗಳಿಗಾಗಿ ಈ ಭೂಮಿಗೆ ಇಳಿದು ಬಂದಿದ್ದಾನೆ. ಭಕ್ತರ ರಕ್ಷಣೆಯಿಂದ ಹಿಡಿದು ಲೋಕ ಕಲ್ಯಾಣಕ್ಕಾಗಿ ಇಲ್ಲಿ ಅವತರಿಸಿದ್ದಾನೆ. ಹಾಗೆ ನೆಲೆ ನಿಂತ ಒಂದು ಸ್ಥಳದ ಕತೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. Amarnath ದೇವಾಲಯ ಅಂದರೆ ನಮಗೆ ನೆನಪಾಗುವುದು ವರ್ಷದಲ್ಲಿ ಒಮ್ಮೆ ನಡೆಯುವ ಭಕ್ತಾದಿಗಳ ಅತಿ ದೊಡ್ಡ ಯಾತ್ರೆ. ಸುರಿಯುವ ಹಿಮದಲ್ಲಿ ಲಕ್ಷೋಪಲಕ್ಷ ಸ್ವಾಮಿಯ ಭಕ್ತರು ಅಮರನಾಥನ ಸನ್ನಿಧಿಗೆ ತೆರಳುತ್ತಾರೆ. ನಯನ ಮನೋಹರ ಕಾಶ್ಮೀರದ ಪ್ರಕೃತಿ ಮಡಿಲಲ್ಲಿಯೇ ರೌದ್ರತೆಯನ್ನು ಹೊತ್ತುಕೊಂಡ ಬೆಟ್ಟಗಳ ನಡುವೆ ಸಾಗಿ ಅಮರನಾಥೇಶ್ವರನ ದರ್ಶನ ಪಡೆದು ಬರುತ್ತಾರೆ. Shankar ನು ಅನೇಕ ಕಾರಣಗಳಿಗಾಗಿ ಈ ಭೂಮಿಗೆ ಇಳಿದು ಬಂದಿದ್ದಾನೆ. ಭಕ್ತರ ರಕ್ಷಣೆಯಿಂದ ಹಿಡಿದು ಲೋಕ ಕಲ್ಯಾಣಕ್ಕಾಗಿ ಇಲ್ಲಿ ಅವತರಿಸಿದ್ದಾನೆ. ಯಾವಾಗಲೆಲ್ಲ ಅವನು ಧರೆಗಿಳಿದು ಬಂದಿದ್ದಾನೋ ಅದೇ ಜಾಗದಲ್ಲಿ ಸ್ಥಿರವಾಗಿ ನೆಲೆ ನಿಂತಿದ್ದಾನೆ. ಹಾಗೆ ನೆಲೆ ನಿಂತ ಮತ್ತೊಂದು ಪವಿತ್ರ ಕ್ಷೇತ್ರವೇ ಅಮರನಾಥ ಕ್ಷೇತ್ರ. ಒಮ್ಮೆ ಮಾತೆ ಪಾರ್ವತಿ ದೇವಿಯು ಶಿವನನ್ನು ನನಗೆ ಅಮರತ್ವದ ರಹಸ್ಯವನ್ನು ತಿಳಿಸಿಕೊಡಿ ಎಂದು ಕೇಳಿಕೊಳ್ಳುತ್ತಾಳೆ. ಪಾರ್ವತಿಯ ಬೇಡಿಕೆಯಂತೆಯೇ ಪತಿ ಪರಮೇಶ್ವರ ಆಕೆಗೆ ಅಮರತ್ವದ ರಹಸ್ಯ ತಿಳಿಸಲೆಂದು ಈ ಗುಹೆಗೆ ಕರೆದುಕೊಂಡು ಬರುತ್ತಾನೆ. ಯಾವಾಗ ಪಾರ್ವತಿ ದೇವಿ ಅಮರತ್ವ ರಹಸ್ಯ ನನಗೆ ತಿಳಿಸಿಕೊಡಿ ಎಂದು Shankar ನಲ್ಲಿ ಕೇಳುತ್ತಾಳೋ ಆಗ ಪರಮೇಶ್ವರ, ಸರಿ, ನಾನು ನಿನಗೆ ಅಮರತ್ವದ ರಹಸ್ಯ ತಿಳಿಸಿಕೊಡುತ್ತೇನೆ, ಆದರೆ ಒಂದು ನಿಯಮದೊಂದಿಗೆ. ನಾನು ನಿನಗೆ ತಿಳಿಸಿಕೊಡುವ ಅಮರತ್ವದ ರಹಸ್ಯ ಜಗತ್ತಿನ ಯಾವ ಪ್ರಾಣಿ ಪಕ್ಷಿಗಳೂ ಕೂಡ ಕೇಳಿಸಿಕೊಳ್ಳಕೂಡದು. ಹೀಗಾಗಿಯೇ ಒಂದು ರಹಸ್ಯ ಸ್ಥಳಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗಿ ಅಲ್ಲಿಯೇ ನಿನಗೆ ಅಮರತ್ವದ ರಹಸ್ಯದ ಉಪದೇಶ ಮಾಡುತ್ತೇನೆ ಎಂದು Shankar ಗೌರಿಗೆ ಹೇಳುತ್ತಾನೆ. ಅದರಂತೆಯೇ ಶಿವ ಈ ಅಮರನಾಥ ಗುಹೆಯತ್ತ ಪಾರ್ವತಿಯೊಂದಿಗೆ ನಡೆಯುತ್ತಾನೆ. Amarnath ಗುಹೆಯತ್ತ ಯಾತ್ರೆಯು ಆರಂಭವಾಗುವುದೇ ಪೆಹಲ್ಗಾಮ್ನಿಂದ. ಅಮರತ್ವದ ರಹಸ್ಯ ತಿಳಿಸಲೆಂದು ಹೊರಟ ಶಿವ ಇದೇ ಜಾಗದಲ್ಲಿಯೇ ಪಾರ್ವತಿಯೊಂದಿಗೆ ಕೆಲ ಹೊತ್ತು ವಿಶ್ರಾಂತಿ ಪಡೆದನೆಂಬ ನಂಬಿಕೆ ಇದೆ. ಪೆಹಲ್ಗಾಮ್ನಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿರುವ ಚಂದನವಾಡಿ. ಹೀಗೆ Amarnath ಗುಹೆಯತ್ತ ಹೊರಟಿದ್ದ ಶಿವ ಚಂದನವಾಡಿಯಲ್ಲಿ ತನ್ನ ಜಟೆಯಲ್ಲಿದ್ದ ಚಂದ್ರನನ್ನು ಇಲ್ಲಿ ಇಳಿಸಿ ಮುಂದೆ ನಡೆದ. ಶೇಷನಾಗ ಎಂಬ ಜಾಗದಲ್ಲಿ ಶಿವನು ತನ್ನ ಕುತ್ತಿಗೆಯಲ್ಲಿರುವ ಶೇಷನಾಗವನ್ನು ಬಿಟ್ಟು ಮುಂದೆ ನಡೆದ ಎಂಬ ಮಾತಿದೆ. ಇದಾದ ಮೇಲೆ ಯಾತ್ರಿಗಳಿಗೆ ಎದುರಾಗುವುದೇ ಮಹಾಗುಣ ಪರ್ವತ.
ಇಲ್ಲಿ Shankar ಇಲ್ಲಿ ತನ್ನ ಪುತ್ರ ಶ್ರೀ ಗಣೇಶನನ್ನು ಬಿಟ್ಟು ತೆರಳಿದ. ಮಹಾಗುಣ ಪರ್ವತದ ಬಳಿಕ ಬರುವುದು ಪಂಚತರಣಿ. ಇಲ್ಲಿ ಮಹಾಶಂಕರ ಪಂಚಮಹಾಭೂತಗಳನ್ನು ತ್ಯಜಿಸಿದ. ಇದೇ ಜಾಗದಲ್ಲಿ ಪಂಚನದಿಗಳ ಸಂಗಮವಿದೆ. ಒಂದು ನಂಬಿಕೆಯ ಪ್ರಕಾರ ಶಿವನ ಜಡೆಯಿಂದಲೇ ಈ ಐದು ನದಿಗಳು ಉದ್ಭವವಾದವು ಎಂಬುವ ಪ್ರತೀತಿ ಇದೆ. ಇದೇ ಜಾಗದಲ್ಲಿಯೇ ಶಿವನು ಗಂಗೆಯನ್ನು ಜಡೆಯಿಂದ ಇಳಿಸಿದನು ಎಂಬ ನಂಬಿಕೆಯೂ ಇದೆ. ಶಿವನು ಅಮರತ್ವದ ಪರಮ ರಹಸ್ಯ ಬೋಧನೆಗೆ ಅಣಿಯಾಗುತ್ತಿದ್ದಂತೆ ಪಾರ್ವತಿ ಆ ಮಹಾಜ್ಞಾನದ ಅನುಭವಕ್ಕೆ ಸಜ್ಜಾಗಿದ್ದಳು. ಶಿವನು ಕಥೆಯನ್ನು ಹೇಳುವಲ್ಲಿ ತಲ್ಲೀನನಾದನು. ಅದು ಯಾವ ಪರಾಕಾಷ್ಠೆಗೆ ಮುಟ್ಟಿತ್ತು ಅಂದರೆ, ಶಿವನು ಉಪದೇಶ ಮಾಡುತ್ತಾ ಮಾಡುತ್ತಾ ಕಳೆದು ಹೋಗಿದ್ದ. ಅವನ ಸುತ್ತಲೂ ಹಿಮದ ಹುತ್ತವೇ ನಿರ್ಮಾಣವಾಯಿತು. ಶಿವಲಿಂಗ ರೀತಿಯಲ್ಲಿದ್ದ ಹಿಮದಲ್ಲಿ ಪರಮೇಶ್ವರ ಮುಚ್ಚಿ ಹೋದ. ಬೋಧನೆ ಜಾರಿಯಲ್ಲಿಯೇ ಇತ್ತು. ಆಚೆಯಿಂದ ಪ್ರತಿ ವಾಕ್ಯಕ್ಕೂ ಹುಂ ಎನ್ನುವ ಹುಂಕಾರ ಕೇಳಿ ಬರುತ್ತಲೇ ಇತ್ತು. ಪಾರ್ವತಿ ಕತೆ ಕೇಳುತ್ತಿದ್ದಾಳೆ ಅನ್ನೋ ಭಾವನೆಯಲ್ಲಿಯೇ ಶಿವನು ತನ್ನ ಅಮರತ್ವದ ಬೋಧನೆಯನ್ನು ಮುಂದುವರಿಸಿದ. ಉಪದೇಶಗಳೆಲ್ಲ ಮುಗಿದವು. ಶಿವನು ತನ್ನನ್ನು ಮುತ್ತಿದ ಹಿಮದಿಂದ ಆಚೆ ಬಂದ. ಆಚೆ ಬಂದ ಪರಶಿವನಿಗೆ ಅಚ್ಚರಿಯೊಂದು ಕಾದಿತ್ತು. ಬಳಿಕ ಶಿವನು ಹಿಮದ ಮುಸುಕಿನಿಂದ ಹೊರಬಂದು ನೋಡಿದರೆ ಅಲ್ಲಿ ಪಾರ್ವತಿ ನಿದ್ದೆಗೆ ಜಾರಿದ್ದಾಳೆ. ಅಲ್ಲಿಯವರೆಗೂ ಶಿವನು ಬೋಧಿಸಿದ ಯಾವ ಉಪದೇಶಗಳನ್ನು ಕೂಡ ಆಕೆ ಕೇಳಿಸಿಕೊಂಡಿರಲಿಲ್ಲ ಎನ್ನುವುದು ಗೊತ್ತಾದಂತೆ ಶಿವ ಸಿಟ್ಟಾದ. ನನ್ನ ಈ ಬ್ರಹ್ಮಜ್ಞಾನದ ಉಪದೇಶ ಕೇಳಿ ಹೂಗುಟ್ಟಿದ ಯಾರು, ಆಚೆ ಬಾ ಎಂದು ಗುಡುಗುತ್ತಾನೆ. ಆಗ ಪಕ್ಕದ ಬಂಡೆಯಲ್ಲಿಯೇ ಒಂದು ಪಾರಿವಾಳ ಹಾರಿ ಬಂದು ಕುಳಿತುಕೊಳ್ಳುತ್ತದೆ. ಶಿವನ ಎದುರು ಭಯದಿಂದ ನಡುಗುತ್ತದೆ ಆ ಪುಟ್ಟ ಪಾರಿವಾಳ. ಆಗ ನಸುನಕ್ಕ ಈಶ್ವರ, ಭಯಬೇಡ, ಇದು ಸೃಷ್ಟಿಯ ಲೀಲೆ. ನಿನ್ನನ್ನು ಶಾಪ ಮುಕ್ತಗೊಳಿಸಲು ಮತ್ತು ಬ್ರಹ್ಮಜ್ಞಾನ ನೀಡಲೆಂದೇ ಈ ಮಾಯೆಯನ್ನು ರಚಿಸಲಾಗಿದೆ. ಈ ಬ್ರಹ್ಮಜ್ಞಾನ ನಡೆಯುವರಲ್ಲಿ ನಿನ್ನ ಪಾತ್ರವು ಪೂರ್ವದಲ್ಲಿಯೇ ನಿಶ್ಚಯವಾಗಿತ್ತು. ಈಗ ನೀವು ನಿಮ್ಮ ಗುರುವಿನ ಶಾಪದಿಂದ ಮುಕ್ತಿ ಪಡೆದಿದ್ದೀರಿ, ಬ್ರಹ್ಮಜ್ಞಾನಿ ಧೌಮ್ಯ ಋಷಿ ಎಂದು ಶಿವನು ನುಡಿದಾಗ ಪಾರಿವಾಳ ರೂಪದ ಧೌಮ್ಯ ಋಷಿಗಳು ನಿಜರೂಪಕ್ಕೆ ಬಂದು ಶಿವನ ಪಾದಾರವಿಂದಕ್ಕೆ ನಮಿಸಿ ನಾನು ಕೃತಜ್ಞನಾದೆ ಎಂದು ಹೇಳುತ್ತಾರೆ. ಧೌಮ್ಯ ಋಷಿ ನಿರ್ಗಮನದ ನಂತರ ಪಾರ್ವತಿ ದೇವಿ ಶಿವನ ಬಳಿ ಬಂದು, ಸ್ವಾಮಿ, ನಾನು ಈಗಲೂ ಕೂಡ ಆ ಬ್ರಹ್ಮಜ್ಞಾನದಿಂದ ವಂಚಿತಳಾದೆನೆ ಎಂದು ಕೇಳುತ್ತಾಳೆ. ಆಗ ಉತ್ತರಿಸಿದ ಮಹಾದೇವ, ದೇವಿ, ಸಮಯ ಬಂದಾಗ ಈ ಪ್ರಶ್ನೆಗೆ ಉತ್ತರ ನಿನಗೆ ಅವಶ್ಯಕವಾಗಿ ಸಿಗಲಿದೆ ಎಂದು ಹೇಳುತ್ತಾನೆ. ನಿನ್ನ ಮನದ ಉದ್ವಿಗ್ನತೆಯನ್ನು ಶಮನಗೊಳಿಸಲು ಸದ್ಯ ಮನದಲ್ಲಿ ಹುಟ್ಟಿರುವ ಪ್ರಶ್ನೆಯನ್ನಷ್ಟೇ ಕೇಳು ಎಂದು ಹೇಳುತ್ತಾನೆ. Shankar ನ ಮಾತಿಗೆ ತಲೆದೂಗಿದ ಪಾರ್ವತಿ ದೇವಿ, ಈ ಅಮರನಾಥ ಗುಹೆ ನಿಮ್ಮ ಬ್ರಹ್ಮಜ್ಞಾನ ಬೋಧನೆಯಿಂದಾಗಿ ಬ್ರಹ್ಮಭೂಮಿಯಂತಾಗಿದೆ. ಇಲ್ಲಿನ ಆಧ್ಯಾತ್ಮಿಕ ವಾತಾವರಣವು ನನ್ನನ್ನು ಪ್ರಫುಲ್ಲಗೊಳಿಸಿದೆ. ನನ್ನ ಮನಸ್ಸು ಇಲ್ಲಿಂದ ಹೊರಡಲು ಒಪ್ಪುತ್ತಿಲ್ಲ.
ಹಾಗೆಯೇ ನೆಲೆಬೀಳುವಷ್ಟು ಈ ಜಾಗ ನನ್ನನ್ನು ಆಕರ್ಷಿಸಿದೆ ಎಂದು ಪಾರ್ವತಿ ಹೇಳುತ್ತಾಳೆ. ನಾವು ಇಲ್ಲಿಯೇ ಸದಾಕಾಲ ನೆಲೆಸಿ ಬಿಡೋಣವೇ ಎಂದು ಪರಶಿವನನ್ನು ಕೇಳುತ್ತಾಳೆ. ಅದಕ್ಕೆ ಶಿವನು ತಥಾಸ್ತು ಎಂದು ಹೇಳುತ್ತಾನೆ. ಇನ್ನೂ ಯಾರು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.